ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಂತಂದ್ರೆ, ನೀವು ಭಾಳ ಜನ ಕೇಳ್ತಾ ಇದ್ರಿ, ಅಕ್ಕ ತಾಲಿಪಟ್ಟು ಮಾಡೋದು ತೋರಿಸಿ ಅಂತ ಹೇಳಿಬಿಟ್ಟು. ಅದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡ್ರಿ ತಾಲಿಪಟ್ಟು ಅಂದ್ರೆ. ನಾವು ಈ ಥರ ಮಾಡ್ತೀವಿ. ನಾನು ಹೆಂಗೆ ಮಾಡ್ತೀನಿ ಹಂಗೆ ನಿಮ್ಮನ್ನು ತೋರಿಸ್ತೀನಿ ನೋಡ್ರಿ. ಇದು ಕಡಲೆ ಹಿಟ್ಟು, ಇದು ಗೋಧಿ ಹಿಟ್ಟು, ಇದು ಜೋಳದ ಹಿಟ್ಟು. ಇದು ಮೂರು ಹಿಟ್ಟು ತೊಗೊಂಡಿದ್ದೀನಿ. 2 ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, 2 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಆಮೇಲೆ 1 ಕಪ್ ಮಾತ್ರ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ಸಮ ಪ್ರಮಾಣ ಬೇಕಾದರೂ ಹಾಕ್ಕೋಬೋದು. ಈ ಕಡೆ ಇಲ್ಲಿ ಬಂದ್ರೆ ನೋಡಿರಿ, ಅದಕ್ಕೆ ಅರಿಶಿನ ಹಾಕೋದಕ್ಕೆ ಅರಿಶಿನ ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು 5 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ಒಂದು 5 ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬೇಕ್ರೆ, ಹಾಕಿದರೆ ಚಂದ ಆಗುತ್ತೆ ಇದಕ್ಕೆ. ಆಮೇಲೆ ಒಂದು 4-5 ಕಡ್ಡಿ ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣ್ಸಿಕಾಯಿ ನೋಡಿರಿ, ಉಪ್ಪು ಜೀರಿಗೆ ಹಾಕಿಬಿಟ್ಟು ಹಸಿಮೆಣ್ಸಿಕಾಯಿ ಕಲ್ಲಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಣ್ಣಾಗಿದ್ದವು ರೀ, ಹಣ್ಣಗಾಯಿದ್ದು ಅವನು ಎಲ್ಲ ಮಿಕ್ಸ್ ಮಾಡಿ ಕುಟ್ಟಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 10ರಿಂದ 15 ಮೆಣ್ಸಿಕಾಯಿ ತೊಗೊಂಡಿದ್ದೀನಿ ನೋಡಿರಿ, ಯಾಕಂದ್ರೆ ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಬೇಕಾಗುತ್ತೆ. ಹೀಗಾಗಿ ಬರ್ರಿ, ಇವಾಗ ನಾವು ಇದು ಇಷ್ಟೆಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು. ಇದು ಗೋಧಿ ಹಿಟ್ಟು ಏನಪ್ಪ ಅಂತಂದ್ರೆ ನೋಡಿರಿ, ಮೊನ್ನೆ ರವೆ ಹಾಕ್ಸಿದ್ನಲ್ಲ, ಆ ರವದಂದು ಹಿಟ್ಟು ನೋಡಿರಿ, ಸ್ವಲ್ಪ ದಪ್ಪ ಇರ್ತೈತಿ, ಪರವಾಗಿಲ್ಲ, ನಡಿತೈತಿ ಇದಕ್ಕಂತ ಹೇಳಿಬಿಟ್ಟು ನೋಡಿರಿ, ಇವು ಮೂರು ಮಿಕ್ಸ್ ಮಾಡಿದ್ದೀನಿ ನೋಡಿರಿ. ಈಗ ಸದ್ ನಮ್ಮ 3 ಜನರಿಗೆ ನೋಡಿರಿ ಇದಿಷ್ಟು. ನಾವು 3 ಜನ ಅಂದರು ಮತ್ತು ಯಾರು ಬರೋರು ಮಾಡೋರು ಇರ್ತಾರಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿರ್ತೇನೆ ರೀ ಹಿಟ್ಟು ನಾನು. ನೋಡಿ, ಇದಕ್ಕೆ ನೀವು ಮೆಂತ್ಯ ಪಲ್ಯ ಆದರೂ ಹಾಕೋಬೋದು, ಅಂದ್ರೆ ಮೆಂತ್ಯ ಸೊಪ್ಪು ಹಾಕ್ಕೋಬೋದು, ಆಮೇಲೆ ಸಬ್ಬಸಿಗೆ ಸೊಪ್ಪು ಹಾಕ್ಕೋಬೋದು, ಕೊತ್ತಂಬರಿ ಹಾಕ್ಕೋಬೋದು. ಈಗ ಸದ್ಯಕ್ಕೆ ನಾನು ನುಸ್ತಾ ಇಷ್ಟೇ ಹೀಗೆ ಮಾಡಾಕತ್ತೀನಿ ನೋಡಿರಿ. ಇವಾಗ ಇದು ಹಿಟ್ಟು ಮಿಕ್ಸ್ ಆಯ್ತಲ್ವ, ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ ನಾನು ಇದರಲ್ಲೇ. ಇದಕ್ಕೆ ಹಿಟ್ಟಿಗೆ ಎಷ್ಟಾಗುತ್ತೋ ಅಷ್ಟು ಉಪ್ಪು ನಾನು ಇದರಲ್ಲೇ ಹಾಕ್ಕೊಂಡಿದ್ದೀನಿ ಮೆಣಸಿನ್ಕಾಯಲ್ಲಿ. ಹೀಗಾಗಿ ಇವಾಗ ಇದನ್ನಿಷ್ಟು ಎಲ್ಲ ಇಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಇದಿಷ್ಟು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಇದು ಅರ್ಧ ಹೋಳು ನಿಂಬೆ ಹಣ್ಣು ಐತಲ್ಲ, ನಿಂಬೆ ಹಣ್ಣು ಹಾಕ್ಬೇಕಾದ್ರೆ ಅಂದ್ರೆ ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಹೀಗಾಗಿ ಇದಿಷ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ಬಂದು ನಿಮಗೆ ಸಿಗ್ತೀನಿ, ಯಾಕಂದ್ರೆ ಒಂದೇ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋದಾಗಲ್ಲ ಅಲ್ವಾ. ಈ ಉಳ್ಳಾಗಡ್ಡಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಏನು ಹಾಕ್ಕೊಂಡಿದ್ವಲ್ಲ, ಇದಕ್ಕೆ ನೀವು ಅಜ್ವಾನನೂ ಹಾಕೋರಿ. ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ, ನೀವು ಅಜ್ವಾನ್ ಬೇಕಾದರೂ ಹಾಕ್ಕೋಬೋದು, ಜೀರಿಗೆನೂ ಹಾಕ್ಕೋಬೋದು, ಹಂಗೆ ಸ್ವಲ್ಪ ಎಳ್ಳು ಹಾಕ್ಕೋಬೋದು. ನಾನು ಎಳ್ಳು ಮೇಲೆ ಹಾಕ್ತೇನೆ ರೀ, ಅಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಹೀಗಾಗಿ ಇದಿಷ್ಟು ಎಲ್ಲ ಈಗ ಕಲಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ, ಚಪಾತಿಗಿಂತ ಸ್ವಲ್ಪ ಮೆತ್ತ ಮಿದು ಇರಬೇಕು ಹಿಟ್ಟು. ನಾನು ಇವಾಗ ಕಲಿಸ್ಕೊಂಡು ಬರ್ತೀನಿ, ಹೆಂಗಿರ್ಬೇಕು ಹಿಟ್ಟನ್ನು ತೋರಿಸ್ತೀನಿ ನೋಡಿರಿ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಉಳ್ಳಾಗಡ್ಡಿ, ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು ಎಲ್ಲನೂ ಒಣ ಹಿಟ್ಟಿನಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿರಿ. ನೋಡಿರಿ, ಈ ಥರ ಮೊದಲು ಒಣ ಹಿಟ್ಟಿನಲ್ಲಿ ಎಲ್ಲ ಹಿಟ್ಟಿಗೆ ಬೆರೆಯುವಂಗೆ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಲ್ಲ ಹಿಟ್ಟಿಗೆ ಬೆರೆಯುವಂಗೆ ಮೊದಲು ಒಣದೇ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಉಪ್ಪು ಖಾರ ಆಯ್ತು. ಆಮೇಲೆ ನಾವು ಒಣದ್ರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಉಳ್ಳಾಗಡ್ಡಿನೂ ಬಿಡಿ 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 ಆಗ್ತಾವೆ ರೀ, ಎಳೆ ಎಳೆ ಬಿಡಿ ಬಿಡಿ ಆಗ್ತಾವಲ್ಲ, ಹೀಗಾಗಿ ಒಣ ಹಿಟ್ಟಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಏನೈತಿ, ನೀರು ಹಾಕಿ ನಾದೋದು ನೋಡಿರಿ.
ಓಕೆ ಸ್ನೇಹಿತರೆ, ನೋಡ್ರಿ ಇವಾಗ ಕಲ್ಸಕತ್ತೀನಿ. ಸ್ವಲ್ಪ ಮೆತ್ತಗನೆ ಕಲಸ್ಬೇಕು ಹಿಟ್ಟು. ಇದು ಕಂಚಿನ ಪುಟ್ಟಿ ಕೇಳಿದ್ರಲ್ಲ ಮೊನ್ನೆ ಒಬ್ಬರು, ನಾನು ಚಪಾತಿ ಮಾಡ್ಬೇಕಾದ್ರೆ ಕಂಚಿನ ಪುಟ್ಟಿ ಚಂದ ಐತಿ ಸಿಸ್ಟರ್ ಅಂತ ಹೇಳಿದ್ರಿ. ಇದು ಕಂಚಿನ ಪುಟ್ಟಿ ಏನಪ್ಪ ಅಂದ್ರೆ ನಮ್ಮ ಮದುವೆಯಲ್ಲಿ ಕೊಟ್ಟಿರುವಂಥದ್ದು ನೋಡ್ರಿ. ಸುರಿಗೆ ಒಳಗೆ ದಾರಿ ಏರೋದಕ್ಕಂತ ಹೇಳಿಬಿಟ್ಟು ಒಂದು ಪ್ಲೇಟು, ಆಮೇಲೆ ಕಂಚಿನ ತಾಟು, ಕಂಚಿನ ಪ್ಲೇಟ್ ಕೊಡ್ತಾರೆ ನಮ್ಮ ಕಡೆಗೆ. ಹಾಗಾಗಿ ಕಂಚಿನ ಬುಟ್ಟಿ ಕೊಟ್ಟಾರ ನೋಡ್ರಿ. ಕಂಚಿನ ಬುಟ್ಟಿ, ಕಂಚಿನ ತೆಂಬಿಗಿ ಅಂತೇಳಿ ದಾರಿ ಏರೋದಕ್ಕಂತ ಕೊಡ್ತಾರೆ ನಮ್ಮ ಸೈಡು ಕಂಚಿಂದು. ಇದು ಕಂಚು ಅಂತಾರೆ ಮತ್ತೆ ಇದಕ್ಕೆ. ಅವಾಗಿನ ನೋಡ್ರಿ 20 ವರ್ಷದ ಬುಟ್ಟಿ ನೋಡ್ರಿ ಇದು. ಆದ್ರೆ ತಳ ಹೋಗೈತಿ ಸ್ವಲ್ಪ, ಕೂದ್ಲು ಎಳೆ ಹಂಗೆ ಸ್ವಲ್ಪ ಬಿಟ್ಟೈತಿ. ಎಷ್ಟು ದಿನ ಅಂತ ಬರ್ಬೇಕ್ರಿ ಅದನ್ನು. ನೋಡ್ರಿ ಈ ಥರ ಮಾಡಿ ನಾದಿದ್ ನೋಡ್ರಿ. ಇವಾಗ ನಾದಿ ನೀವು ಏನರ ಉಪ್ಪು ಖಾರ ಕಮ್ಮಿ ಬಿದ್ದಿತ್ತು ಮಾಡಿತ್ತಂದ್ರೆ ಇವಾಗೆ ನೋಡ್ಕೋಬೇಕು ನೋಡ್ರಿ.
ಉಳ್ಳಾಗಡ್ಡಿ ತಪ್ಪಲವೇನ್ರಿ?
ತಪ್ಪಲೆ ಇಲ್ಲ, ತಪ್ಪಲೆ ಇದು
ಮೆಣ್ಸಿನ್ಕಾಯಿ ಪೂರ ಹಾಕಿರಿ.
ಜಜ್ಜಿ ಹಾಕಿನಿ ಪೂರ ಹೆಂಗೆ ಹಾಕ್ತಾರೆ, ಜಜ್ಜಿ ಹಾಕಿನಿ.
ವಾಸನೆ ನೋಡಿದ್ರ ಉಳ್ಬೇಕ.
ಘಮ್ ಘಮ್ ಅನ್ನಕತ್ತದಲ್ಲ, ಉಣ್ಬೇಕನ್ನಂಗತ್ತದ, ಬಿಟ್ಟು ಹೊಡಿಬೇಕನ್ನಂಗತ್ತದ.
ಉಣ್ಬೇಕನ್ನಂಗಲ್ಲ.
ಕದ್ದು ಮಾತಾಡ್ಬಾರ್ದು, ಚಂದ ಮಾತಾಡು, ಎಲ್ಲರೂ ಕೇಳಿ ನಮ್ಮ ಮಾತು ನೋಡಮ್ಮ. ಕದ್ದು ಯಾಕೆ ಮಾತಾಡ್ತೀನಿ ನೋಡ್ರಿ. ಇವಾಗ ಸ್ವಲ್ಪ ಟೇಸ್ಟ್ ನೋಡೋಣ. ಖಾರನೂ ಮಸ್ತ್ ಆಗ್ಯದ್ರಿ. ನನ್ನ ಮುಖ ಯಾಕೆ ತೋರಿಸಿದ್ಲಿ? ಇದ್ರ ಮ್ಯಾಗ ಸ್ವಲ್ಪ
ತೋರಿಸ್ಬಾರ್ದೇನ್ರಿ? ತೋರಿಸ್ಬಾರ್ದು.
ನೀರು ಹೊಡೆದು ನೋಡ್ರಿ. ಇದ್ರ ಮ್ಯಾಗ ಸ್ವಲ್ಪ ನೀರು ಹೊಡೆದು ಬಿಟ್ಬಿಡ್ತೀನಿ. ಎಷ್ಟು ಸ್ವಲ್ಪ ಮೆತ್ತಗೆ, ಸ್ವಲ್ಪ ಮೆತ್ತಗಾಗತ್ತೆ ಹಿಟ್ಟು.
ಮತ್ತು ತೋರಿಸ್ಲ ಅಂತೀರಿ ಅದಕ್ಕೆ.
ಒಂದು ಅರ್ಧ ಗಂಟೆ ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಯಾಕಂದ್ರೆ ಗೋಧಿ ಹಿಟ್ಟು ಹಾಕಿರ್ತೀನಲ್ಲ, ನೆನೆದ್ರೇ ಹಿಟ್ಟು ನೆನೆದ್ರೇ ಚಂದ ಬರ್ತಾವ್ರಿ talipattu. ಹಿಂಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಲ್ಲ, ನೆನೆಲಕ್ಕೆ ಬಿಡ್ತೀನಿ ನೋಡ್ರಿ. ಒಂದು ಅರ್ಧ ಗಂಟೆ ಇದನ್ನು ಮುಚ್ಚಿ ಇಟ್ಟು ಬಿಡ್ತೀನಿ. ಇಷ್ಟೇ ನೋಡ್ರಿ, ಇದ್ರದ್ದು ಏನಿಲ್ಲ. ಮತ್ತೆ ಮಾಡ್ಬೇಕಾದ್ರೆ ಸಿಗ್ತೀನಂತ. ಕಟ್ ಮಾಡು. ಓಕೆ ಸ್ನೇಹಿತರೆ, talipattu ಮಾಡೋದಕ್ಕಂತ ಹೇಳ್ಬಿಟ್ಟು ಹಿಟ್ಟು ನಾದಿಟ್ಟಿನಲ್ಲ. ಇವಾಗಿದ್ರ ಸ್ನಾನ ಅದು ಮಾಡ್ಕೊಂಬಂದೆ, ಸ್ನಾನ ಮಾಡಿದೆ, ಪೂಜೆ ಮಾಡಿದೆ. ಇವಾಗ ಏನೈತಿ ಹೋಗಿ ಮಾಡ್ತೀನಿ ನೋಡ್ರಿ. ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮ್ಮ ಹತ್ರ ತೋರಿಸ್ತೀನಿ, ನಿಮ್ಮ ಮುಂದೆ ತೋರಿಸ್ತೀನಿ. ಯಾಕೋ ಏನೋ ಕಡ್ದೈತಿ ಇಲ್ಲಿ, ವಾಯಿ ವಾಯಿ ಬರಾಕತೈತೆ ಅಂತ ಅನ್ಸುತ್ತೆ. ಅದಕ್ಕೆ ತುಟಿನೂ ಭಾಳ ಕೆಂಪಗಾಗೈತಿ, ಗುಳ್ಳದಂಗೆ ದಪ್ಪ ಆಗೈತಿ ಇಲ್ಲಿ.
ಹಿಂಗೆ ನೋಡ್ರಿ ಹೆಣ್ಮಕ್ಳ ಜನ್ಮ ಯಾವಾಗ ಹೆಂಗಿರ್ತೀವಿ ಅನ್ನೋದು ಹೇಳೋಕ್ಕಾಗಂಗಿಲ್ಲ. ಈ ಸದ್ದು ಚಂದ ಅದೀವಿ, ಈ ಸದ್ದು ನಕ್ಕೋತ್ ಮಾತಾಡ್ತೀವಿ, ಇನ್ನೊಂದು ತಾಸ್ನಾಗ ಹೆಂಗೈತೆ ನಮ್ಮ ಜನ್ಮ ಹೇಳೋಕ್ಕಾಗಲ್ಲ. ಇರ್ತೀವಿ ಹೋಗ್ತೀವಿ, ಯಾಕಂದ್ರೆ ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ. ಹಿಂಗಾಗಿ ಈಗ ಸದ್ದು ಚಂದಾಗಿರ್ತೀವಿ, ಇನ್ನೊಂದು ತಾಸ್ನಾಗ ಬಿಟ್ಟರೆ ಹೆಂಗಿರ್ತೀವಿ ಅನ್ನೋ ಇದೇ ಜೀವನ. ಓಕೆ, ಇವಾಗ talipattu ಮಾಡಕತ್ತೀನಿ, ಮಾಡ್ದಂಗೆ ತೋರಿಸ್ತೀನಿ ಬರ್ರಿ. ಇವಾಗ ಪೂಜೆ ಮಾಡೀನಿ ನೋಡ್ರಿ, ದೀಪನೂ ಹಚ್ಚಿನಿ, ಪೂಜೆನೂ ಮಾಡೀನಿ, ಕರ್ಟನ್ ಎಳ್ದು ಬಿಡ್ತೀನಿ ಈಗ. ಇಷ್ಟು ನೋಡ್ರಿ. ಓಕೆ, ಅಡುಗೆ ಮನ್ಯಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬರ್ರಿ, ಇವಾಗ ಮಾಡ್ಬೇಕು ಟಿಫಿನ್ ಮಾಡಿ ರೆಡಿ ಮಾಡಿ ಇಡಬೇಕು. ನಾನು ಹೆಂಗೆ ಮಾಡ್ತೀನಪ್ಪ ಅಂತ ಹೇಳ್ತೀನಿ ನೋಡಿರಿ. ಹಿಟ್ಟು ಇಲ್ಲಿ ರೆಡಿ ಐತಿ. ಓಕೆ ಸ್ನೇಹಿತರೆ ನೋಡಿರಿ, ಇದು ನಾವು ಯಾವಾಗಲೂ ರೊಟ್ಟಿ ಮಾಡ್ಬೇಕಾದ್ರೆ ಹಿಟ್ಟು ನೀರು ಹಚ್ಚೋವಂಥ ಅರ್ಬಿ. ಇದು ಅರ್ಬಿನ ತೊಗೊತೀನಿ, ಅರ್ಬಿ ಮೇಲೆ ತಟ್ತೀನಿ ನಾನು, ಕೈಯಲ್ಲಿ ತಟ್ಟೋದಿಲ್ಲ. ಆಮೇಲೆ ಹಂಚಿಗೂ ಸವರಲ್ಲ. ಆಮೇಲೆ ಇದು ದೊಡ್ಡ ಪ್ಲೇಟ್ ನೋಡಿರಿ, ಇದು ದೊಡ್ಡದು ಬೋಗಣಿ ಮ್ಯಾಗ ಮುಚ್ಚಂಥ ಪ್ಲೇಟು. ಇದ್ರೊಳಗೆ ಇದು ಅರ್ಬಿ ತ್ಯಾವ ಮಾಡಿಕೊಂಡು ಇದನ್ನು ಹಿಂಗೆ ತೆಳ್ಳಗೆ ಹಾಕ್ಕೊಂತೀನಿ ರೀ. ಅಂದ್ರೆ ಕೈಗೂ ಅಂಟಲ್ಲ, ಇದು ಇದಕ್ಕೂ ಅಂಟಲ್ಲ ರೀ, ಪ್ಲೇಟಿಗೆ ಅಂಟಲ್ಲ. ಬಟ್ಟೆಯನ್ನು ಹಿಂಗೆ ಹಸಿ ಮಾಡ್ಕೊಂಡು ಬಟ್ಟೆ ಮೇಲೆ ತಟ್ಟಿದ್ವಿ ಅಂತಂದ್ರೆ ಭಾಳ ಚಂದ ಬರ್ತಾವೆ ರೀ, ಕೈಗೆ ಅಂಟಲ್ಲ, ಆಮೇಲೆ ಪ್ಲೇಟಿಗೂ ಅಂಟಲ್ಲ. ನಾವು ಎಣ್ಣೆ ಹಚ್ಚೋ ಇದನ್ನೇ ಇರಂಗಿಲ್ಲ, ಕೆಳಗೆ ಮೇಲೆ ಎಣ್ಣೆ ಹಚ್ಚೋ ಇದನ್ನೇ ಬರಲ್ಲ. ಸ್ವಲ್ಪ ಹಿಂಗೆ ನೀರು ಹಾಕೊಂಬಿಟ್ಟು ಇಲ್ಲೇನೈತಲ್ಲ ಇದನ್ನು ಒಂದು ಉಳ್ಳಿ ಮಾಡ್ಕೊಂಬಿಟ್ಟು ನೋಡಿರಿ. ನೀವೇನು ಚಪಾತಿ ಮಾಡ್ತಿರಲ್ಲ, ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಮೆತ್ತಗಿರ್ಬೇಕು ನೋಡಿರಿ. ಹಿಂಗೆ ನೋಡಿರಿ ಹೆಂಗೈತಲ್ಲ, ಇದನ್ನು ಹಿಂಗೆ ತಟ್ಕೊತೀನಿ ನೋಡಿರಿ. ಈ ಬೆರಳಿನ ಸಹಾಯದಿಂದಲೇ ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ತಟ್ತಾ ಬರಬೇಕು. ಭಾಳ ಚಂದ ಅಂದ್ರೆ ಭಾಳ ಚಂದ ಆಗ್ತಾವೆ ರೀ, ಭಾಳ ರುಚಿ ಆಕ್ಕವು, ಬಾಯಿಗೆ ಭಾಳ ರುಚಿ ಬರ್ತಾವು. ಯಾವಾಗಾರ ಹಿಂಗೆ ಹುಷಾರು ಇರ್ಲಾರ್ದೆ ಆರಾಮ್ ಇರ್ಲಾರ್ದಾಗ ಮನ್ಕೊಂಡು ಎದ್ದಿರ್ತಾರಲ್ಲ ರೀ, ಹುಷಾರಾಗಿರ್ತೈತಿ ಆ ಟೈಮಲ್ಲಿ. ಮತ್ತು ಜ್ವರ ಬಂದಾಗ, ಜೋರು ಜ್ವರ ಇದ್ದಾಗ ತಿನ್ಬೇಡ್ರಿ ಇದನ್ನು. ಜ್ವರ ಬಂದಾಗ, ಜ್ವರ ಇದ್ದಾಗ ತಿನ್ನಬಾರ್ದು ಇದು. ಯಾಕಂದ್ರೆ ಹಸಿಬೇಳೆ ಹಿಟ್ಟು ಅಂದ್ರೆ ಕಡಲೆ ಹಿಟ್ಟು ಹಾಕಿರ್ತೀವಿ, ಗೋಧಿ ಹಿಟ್ಟು ಹಾಕಿರ್ತೀವಿ. ಹೀಗಾಗಿ ಜ್ವರ ಬಂದಿರೋ ಟೈಮಲ್ಲಿ ತಿನ್ನಲೇಬಾರ್ದು ಬಿಡ್ರಿ ಇದು. ಜ್ವರ ಬಂದು ಹುಷಾರಾಗಿ ಕುಂತಿರ್ತಾರಲ್ಲ, ಆ ಟೈಮಲ್ಲಿ ಏನು ತಿಂದರೂ ಬಾಯಿಗೆ ರುಚಿ ಇರ್ತಾರಂಗಲ್ಲ ಅಲ್ವಾ, ಆ ಟೈಮಲ್ಲಿ ತಿನ್ನುವಂಥ ರೆಸಿಪಿ ನೋಡಿರಿ ಇದು. ನೋಡಿರಿ ಇವಾಗ ಇಷ್ಟು ತಟ್ಕೊಂಡಿದ್ದೀನಲ್ಲ ನೋಡಿರಿ, ಇವಾಗ ಇಷ್ಟು ತಟ್ಕೊಂಡಿದ್ದೀನಿ. ಹಂಚು ಕಾಯಕ್ಕಿಟ್ಟು ಹಂಚಿನ ಮೇಲೆ ಹಾಕ್ತೀನಿ. ಓಕೆ ಸ್ನೇಹಿತರೆ, ಇಲ್ಲಿ ತಟ್ಟು ಇಟ್ಕೊಂಡಿದ್ದೀನಲ್ಲ, ಇಲ್ಲಿ ಹಂಚು ಕಾಯ್ಸೋದಕ್ಕೆ ಇಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ಚಂದಾಗಿ ಹಂಚು ಕಾಯಬೇಕು. ಈ ಹಂಚಿಗೆ ಏನಪ್ಪ ಅಂತಂದ್ರೆ ಇಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಲ್ಲ, ಹಂಗೆ ಎಣ್ಣೆ ಒರೆಸ್ತೀನಿ. ಯಾಕಂದ್ರೆ ಅಂಟ್ಕೋಬಾರ್ದು ಅಂತೇಳ್ಬಿಟ್ಟು, ಅಂಟ್ಕೊಳ್ಳಲ್ಲ, ಎಣ್ಣೆ ಒರೆಸಿದ್ರೆ ಅಂಟ್ಕೊಳ್ಳಲ್ಲ ನೋಡಿರಿ. ಹಿಂಗೆ ಕಾದಿರೋ ಹಂಚಿಗೆ ಸ್ವಲ್ಪ ಎಣ್ಣೆ ಒರೆಸ್ತೀನಿ.
ಇವಾಗ ಹಾಕ್ತೀನಿ ಅದನ್ನು. ನೋಡಿರಿ, ಬಟ್ಟೆ ಸಮೇತನೇ ಹಾಕಿಬಿಡ್ತೀನಿ. ಇದು ಬಟ್ಟೆ ತೊಗೊಂಬಿಡ್ತೀನಿ. ಈ ಥರ ಬಟ್ಟೆ ಏನು ಹತ್ತಲ್ಲ, ಕಾಟನ್ ಬಟ್ಟೆ ಇರ್ತೈತಿ, ಹಿಂಗಾಗಿ ಬಟ್ಟೆ ಏನು ಹಂಚಿಗೆ ಹತ್ತಲ್ಲ. ವಾವ್, ಸ್ಮೆಲ್ ನೋಡ್ರಿ, ಈ ಹಂಚಿಗೆ ಹಾಕಿದ ತಕ್ಷಣ ಒಂಥರ ಕಡಲೆ ಹಿಟ್ಟಿನ ಫ್ಲೇವರು ಘಮ ಬರ್ತಾ ಇದೆ. ಹಿಂಗೆ ಸುತ್ತ ಸ್ವಲ್ಪ ಅಂದ್ರೆ ಬೈತೈತಿ ಚಂದಾಗ ಅಂತ. ಈ ಥರ ಎಣ್ಣೆ ಒರೆಸ್ಕೊಂಡು ಬಿಟ್ಬಿಡ್ತೀನಿ ನೋಡ್ರಿ. ಮಸ್ತ್ ಮಸ್ತ್ ಅಕ್ಕವ್ರಿ, ಮಾಡ್ಕೊಂಡು ತಿನ್ನಿರಿ ಒಂದ್ಸರಿ ನೀವು. ಅದ್ರಾಗ ನೀವು ಕೊತ್ತಂಬರಿ ಹಾಕ್ಬೋದು, ಸಬ್ಸಿ ಪಲ್ಯ ಹಾಕ್ಬೋದು, ಆಮೇಲೆ ಮೆಂತ್ಯ ಪಲ್ಯ ಹಾಕ್ಬೋದು, ಹಸಿದು ಸೊಪ್ಪು ಹಾಕ್ಬೋದು. ನಾನು ಯಾವುದೂ ಹಾಕಿಲ್ಲ, ಯಾಕಂದ್ರೆ ಈ ಸದ್ಯ ನನ್ನ ಹತ್ರ ಮೆಂತ್ಯ ಪಲ್ಯ ಇತ್ತಂದ್ರೆ ಹಾಕ್ತಿದ್ದೆ, ಆದ್ರೆ ಸಬ್ಸಿ ಪಲ್ಯ ಹಾಕ್ತಿದ್ದಿಲ್ಲ. ಮೆಂತ್ಯ ಪಲ್ಯ ಇತ್ತಂದ್ರೆ ಹಾಕ್ತಿದ್ದೆ. ನೀವು ಪಾಲಕ್ ಬೇಕಾದ್ರೂ ಹಾಕೋಬೋದು ಇದಕ್ಕೆ. ನಾನು ಇಷ್ಟ ಪ್ಲೇನಾಗಿ ಮಾಡಾಕತ್ತೀನಿ ನೋಡ್ರಿ. ಹಂಗೆ ಮತ್ತು ಹೊಳ್ಳಿ ಇದು ಬಟ್ಟೆ ಹಾಕೊಂಡೆ ನೋಡ್ರಿ. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಹಿಂಗೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮತ್ತೆ ಏನು ಹಿಟ್ಟು ಇರ್ತೈತಿಲ್ಲ, ಮತ್ತೆ ಒಂದಿಷ್ಟು ನಮ್ಮ ಮುಷ್ಟಿಗೆ ಎಷ್ಟಾಗುತ್ತೆ ಅಷ್ಟು ತೊಗೊಂಬಿಟ್ಟು ಹಿಂಗೆ ರೌಂಡ್ ಮಾಡಿಕೊಂಡು ಕೈಗೆ ಅಂಟೋದಿಲ್ಲ, ಸ್ವಲ್ಪ ಏನು ಕೈಗೆ ಅಂಟಲ್ಲ ಏನಿಲ್ಲ. ಇದನ್ನು ಹಿಂಗೆ ಬೆರಳು ಸಹಾಯದಿಂದಲೇ ತಟ್ಕೋಬೇಕು. ಹಿಂಗೆ ಹಿಂಗೆ ತಿರುತ್ತಾ ತಿರುತ್ತಾ ಹಿಂಗೆ ತಟ್ಕೋಬೇಕು. ಹಾಗೆ ಕೈಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಬಿಟ್ಟು ತಟ್ಟಬೇಕು. ಹಂಗೆ ಇದನ್ನು ನೋಡೋಣ ಬರ್ರಿ ಇಲ್ಲಿ. ಹಾಂ, ಇದು ಬೇಯಕತ್ತೈತಿ ನೋಡ್ರಿ. ಇವಾಗ ಇದನ್ನು ತಿರುವಿ ಹಾಕೊಳ್ಳೋಣ ನೋಡ್ರಿ. ಸ್ವಲ್ಪ ಅಂಟಲ್ಲ ನೋಡ್ರಿ ಕಲರ್. ವಾವ್, ಎಷ್ಟು ಚಂದ ಬಂದೈತೆ ನೋಡ್ರಿ ಕಲರ್, ಮಸ್ತ್. ನನಗೆ ಇವಾಗಲೇ ಫ್ಲೇವರ್ ಇದ್ರದ್ದು ನೋಡ್ಬೇಕಂದ್ರೆ ಆಹಾ ಘಮ ಘಮ ಆ ಥರ ಬರ್ತಾ ಇದೆ ನೋಡ್ರಿ. ಓಕೆ ಸ್ನೇಹಿತರೆ, ನೋಡ್ರಿ ಮತ್ತೆ ಎರಡನೇದು ಹಾಕ್ಕೊಂಡೆ. ಸ್ವಲ್ಪ ಸುತ್ತ ಎಣ್ಣೆ ಬಿಡಬೇಕು. ಇಲ್ಲೇನೈತಿ ಸ್ವಲ್ಪ ಎಣ್ಣೆ ಒರೆಸ್ಕೊಂಡ್ಬಿಡ್ಬೇಕು. ಒಂದು ಮೈ ಚಂದ ಎಣ್ಣೆ ಹಚ್ಚಿದ್ರೆ ಇನ್ನೊಂದು ಮೈ ತಾನಾಗಿ ಈ ಕಡೆಯಿಂದ ಹಿಂಗೆ ತಿರುವಿ ಹಾಕೊಂತೀವಲ್ಲ, ಈ ಕಡೆ ಹತ್ಕೊಂಡ್ಬಿಡುತ್ತೆ. ಆಮೇಲೆ ಯಾಕಂದ್ರೆ ಮೊದಲೇ ಹಂಚಿಗೆ ಹತ್ತಿರ್ತೀವಿ, ಅದು ಈ ಕೆಳಗೆ ಹತ್ತಿರ್ತೈತಿ, ಮ್ಯಾಗಿನ ಬ್ಯಾಗ ಸ್ವಲ್ಪ ಇದು ಇರ್ತೈತಿ, ವಾಪಸ್ ಹಾಕಿದಾಗ ಹಂಚಿಗೆ ಎಣ್ಣೆ ಇರ್ತೈತಿಲ್ಲ, ಅದೆಲ್ಲ ಇದಕ್ಕೆ ಮೆತ್ಕೊಂಡ್ಬಿಡುತ್ತೆ. ಹಂಗೆ ನೋಡಿರಿ ನೋಡ್ರಿ ಎಷ್ಟು ಮೆತ್ತಗಂದ್ರೆ ಎಷ್ಟು ಮೆತ್ತಗಾಗೈತಿ, ಎಷ್ಟು ನೈಸ್ ಆಗೈತಿ ನೋಡ್ರಿ. ನೋಡ್ರಿ ತೆಳ್ಳಗನ ಆಗೈತಿ. ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಮಾಡ್ಕೋಬೋದು, ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೋದು. ನೋಡಿರಿ ಎಷ್ಟು ಸೂಪರಾಗಿ ಕಾಣಕತ್ತೈತಿ ನೋಡ್ರಿ. ಹಂಗೆ ಇದನ್ನೊಂದು ತಿರುವು ಹಾಕೊಳ್ಳೋಣ ಬರ್ರಿ. ಏನು ಅಂಟದೇ ಇಲ್ಲ ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಕಲರ್ಫುಲ್ಲಾಗಿ ಚಂದ ಕಾಣ್ತೈತಿ. ಓಕೆ ಸ್ನೇಹಿತರೆ, ಸರ್ವ್ ಮಾಡೋ ಮುಂದೆ ಸಿಗ್ತೀನಿ ಅಂತ ಮತ್ತೆ.
ಓಕೆ ಸ್ನೇಹಿತರೆ, ಇವಾಗ ಮಗನು ತಿಂತಾನೆ ನೋಡ್ರಿ. ಮಗನಿಗೂ ಹಾಕಿ ಕೊಡ್ತೀನಿ. ಇದು ಸ್ವಲ್ಪ ಕಟ್ಟಿ ಕಟ್ಟಿ ಅನ್ನಂಗೆ ಬೇಯ್ಸಕತ್ತೀನಿ ಸಣ್ಣ ಉರಿ ಒಳಗೆ. ಕುರುಕುರು ಅನ್ನಂಗೆ ಮಾಡಿದ್ರೂ ಚಂದ ಅಕ್ಕವ್ರಿ, ಭಾರಿ ಟೇಸ್ಟ್ ಅಕ್ಕವ. ಯಾವ್ದು ಹಾಕ್ಲಪ್ಪ? ಇಡಿ ಪ್ಲೇಟ್ ಇಡಿ ನೋಡ್ರಿ. ಮೊಸರು ಅದ್ರ ಜೊತೆಗೆ ಮೊಸರು ಹಾಕೊಂಡು ತಿನ್ಬೇಕು, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಓಕೆ ಸ್ನೇಹಿತರೆ, ಮೊಸರಿನ ಜೊತೆ ಮಸ್ತ್ ಆಗುತ್ತೆ. ಹೆಂಗಾಗ್ಯಾವ? ಸೂಪರಾಗ್ಯಾವ. ಖಾರ ಆಗ್ಯದ? ನಿನ್ನ ನ್ಯಾಲಿ ತೋರಿಸು, ನ್ಯಾಲಿಗೆ ತೋರಿಸು. ಖಾರ ಏನಾಗಿಲ್ಲ, ಕರೆಕ್ಟಾಗ್ಯದ. ನಾನು ಟೇಸ್ಟ್ ಮಾಡೀನಿ. ಅಷ್ಟ್ಯಾಕೆ ಒತ್ತಿಗೆ ಬ್ರಷ್ ಮಾಡ್ಕೊಳಕ್ಕೆ ಹೋಗ್ಬೇಕು. ನೋಡ್ರಿ ಮಗ ತಿಂತಾನೀಗ. ತಿನ್ನಪ್ಪ. ನೋಡ್ರಿ ಸ್ನಾನ ಆಗೈತಿ, ಮಾಡ್ತಾನೆ. ಕಾಯಿ ಫಸ್ಟ್ ತುತ್ತು ಬಾಯಾಗ ಇಟ್ಕೊಂಡನಲ್ಲ, ಹಿಂಗಾಗಿ ಹಲ್ಲು ತಿಕ್ಕೇನಲ್ಲ, ಅದು ಬ್ರಷ್ ಮಾಡಿದ್ದಕ್ಕೆ ಅದು ಭಾಳ ಜಲ್ದಿ ಇದು ಅನ್ಸುತ್ತೆ. ಹೆಂಗೈತಿ ಟೇಸ್ಟ್? ಸೂಪರ, ಮಸ್ತಲ್ಲ?
ಹ್ಞೂ ಹ್ಞೂ
ಹಾಂ
ಬರ್ರಿ ನಾಷ್ಟ ಮಾಡೋಣ.
ಮಕ ನೋಡ್ಬೇಕು, ಈ ಕಡೆ ನೋಡಿ ಹೇಳ್ಬೇಕು. ಬರೀ ನಾಷ್ಟ ಮಾಡಿ ತೋರ್ಸೊಂಜರ, ಮಾಡಿ ತೋರ್ಸೊಂಜರ ಕೂಡ ಹಂಗೆ ಅವತ್ತು ಒಂದು ತುತ್ತು ಕೊಡೋರಿ ತೋರಿ ಕೊಡತಾನ. ದೊಡ್ಡ ಮನಸ್ಸು ಮಾಡ್ಯಾನ ನೋಡ್ರಿ, ದೊಡ್ಡ ಮನಸ್ಸು ಮಾಡ್ಯಾನ ನೋಡ್ರಿ, ದೊಡ್ಡ ಮನಸ್ಸು, ದೊಡ್ಡ ಮನಸ್ಸು. ಊಟ ಮಾಡಂದ್ರ ನೋಡ್ರಿ, ಇವಿಷ್ಟು ಹಾಕಿಟ್ಟಿದ್ದೀನಿ ಈಗ. ಓಕೆ ಸ್ನೇಹಿತರೆ, ಬರ್ರಿ ಇವಾಗ ನಾನು ತಿನ್ನಕ ಹಾಕ್ಕೊಂಡಿದ್ದೀನಿ. ಏನಪ್ಪ ಅಂತಂದ್ರೆ talipattu ಮಗನೂ ತಿಂದ, ಯಜಮಾನ್ರು ತಿಂದು ಹೋದ್ರು. ಇವಾಗ ನಾನು ನೋಡ್ರಿ ಈ ಮೂರು ಪ್ಲೇಟ್ನಾಗ ಒಂದು ಹಾಕೊಂಡಿದ್ದೀನಿ, ಬುಟ್ಟ್ಯಾಗ ಒಂದು ಐತಿ, ಆಮೇಲೆ ಹಂಚ್ನಾಗ ಒಂದು ಐತಿ. ಇದು ಹಿಟ್ಟು ಐತ್ರಿ. ಒಬ್ಬಾಕಿ ಅಮ್ಮ ಬರ್ತೀನಿ ಅಂತ ಹೇಳ, ಹೆಂಗೆ ಮಾಡ್ತೇವ ಅಂತಂದು ಟಮಾಟಿ ಹಣ್ಣು ತಂದು ಕೊಟ್ಟಿದ್ಲು. ಏನು ಮಾಡಕತ್ತೇವ ನಾಷ್ಟ? ಪಡ್ಡು ಇಡ್ಲಿ ದೋಸೆ ಮಾಡಕತ್ತಿದೆ. ನಮ್ಗೆ ಈ ಕಡೆ ಮಂದಿಗೆ ಪಡ್ಡು ಇಡ್ಲಿ ದೋಸೆ ಅಂದ್ರೆ ಭಾಳ ಇದ್ರಿ, ಯಾಕಂದ್ರೆ ಹೊಲ ಮನೆ ಮಾಡ್ತಿರ್ತಾರೆ, ಅಷ್ಟೊಂದು ಗೊತ್ತಿರಂಗಿಲ್ಲ ಅವ್ರಿಗೆ. ಭಾಳ ಖುಷಿ ಅಂತದ ಏನ್ರಿ ಐತದ. ನಾ ಯಾವ್ದಾರ ಪಡ್ಡು ಆಮೇಲೆ ದೋಸೆ ಇಡ್ಲಿ ಯಾವ್ದಾರು ಮಾಡಿದ್ರೆ 4 ಮಂದಿ ಕೊಟ್ಟೆ ತಿಂತೀನಿ, ಅದು ಒಂದು ನನ್ನ ಇದು. ಹಿಂಗಾಗಿ ನೋಡ್ರಿ ಇವಾಗ ಇನ್ನೊಂದು ಸ್ವಲ್ಪ ಹಿಟ್ಟು ತೆಗ್ದಿಟ್ನಿ, ಈಗ ಬರ್ತೀನಿ ಅಂತಂದ್ರೆ ಆಯ್ತು, ಬಂದಾಗ ಒಂದೆರಡು ಹಾಕಿ ಕೊಟ್ರೆ ಆಯ್ತು ಅಂತ ಹೇಳ್ಬಿಟ್ಟು ಇಟ್ಟೆ ನೋಡ್ರಿ. ಇವಾಗ ನಾನು ತಿನ್ನಕತ್ತೀನಿ. ಇದು ಬಿಸಿದೊಂದು ಹಾಕ್ಕೊಂತೀನಿ, ಸಣ್ಣ ಉರಿ ಇಡ್ತೀನಿ ರೀ, ಸ್ವಲ್ಪ ಕೆಂಪು ಸುಟ್ಕೊಂತೀನಿ ನೋಡ್ರಿ. ಸಖತ್ ಟೇಸ್ಟ್ ಆಗ್ಯಾವ್ರಿ. ನೀವು ಒಂದ್ಸರಿ ಮಾಡ್ತೀನಿ ರೀ ಮಸ್ತ್. ನೀವು ಕೊತ್ತಂಬರಿ ತಿಂದ್ರೆ ಹಾಕೊಂಡು ತಿನ್ಬೋದು, ನಾ ಕೊತ್ತಂಬರಿ ತಿನ್ನಕ್ಕೆ ಹೋಗಲ್ಲ. ಹಂಗೆ ಸ್ವಲ್ಪ ಮೊಸರು ಹಚ್ಕೊಂಡು ತಿನ್ಬೇಕು ರೀ, ಸೈಡ್ಗೆ ಮೊಸರು ಹಾಕೊಂತೀನಿ ನೋಡ್ರಿ.
ನೀವು ಮೊಸರು ಹಚ್ಕೊಳ್ಳದೆ ಹಾಗೆ ತಿಂದ್ರೂ ನಡಿತೈತಿ. ಅದನ್ನು ಸ್ವಲ್ಪ ಖಾರ ಜಾಸ್ತಿ ಹಾಕಿರ್ತೀನಲ್ಲ, ಮೊಸರಿನ ಜೊತೆ ಸಖತ್ ಕಾಂಬಿನೇಷನ್. ಓಕೆ ಸ್ನೇಹಿತರೆ, ಇಷ್ಟಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ಏನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೈಪ್ ಅನ್ನೋ ಆಪ್ಷನ್ಸ್ ಬಂದಿದೆ, ದಯವಿಟ್ಟು ಹೈಪ್ ಕೊಡಿ. ಹೈಪ್ ಅನ್ನೋ ಇದನ್ನು ಕ್ಲಿಕ್ ಮಾಡಿರಿ, ಪಾಯಿಂಟ್ಸ್ ಬರುತ್ತಾ. ನೀವು ಹೈಪ್ ಕೊಡೋದ್ರಿಂದ ನಮ್ಮ ಚಾನಲ್ ಗ್ರೋತ್ ಆಗುತ್ತೆ. ಹಿಂಗಾಗಿ ಹೇಳ್ತಾ ಇದೀನಿ, ನೀವು ಒಬ್ಬರು ನೋಡೋದ್ರಿಂದ ನೀವು ಹೈಪ್ ಬಟನ್ ಕೊಟ್ಟರೆ, ನೀವು ಪೂರ್ತಿ ವಿಡಿಯೋ ನೋಡಿದರೆ ಇನ್ನೂ 10 ಮಂದಿಗೆ ರೆಕಮೆಂಡ್ ಆಗುತ್ತೆ ನಮ್ಮ ವಿಡಿಯೋ. ಹಿಂಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಹೈಪ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಬಟನ್ ಕ್ಲಿಕ್ ಮಾಡಿರಿ. ನಾವು ಹಾಕೋ ನೋಟಿಫಿಕೇಶನ್ ನಿಮಗೆ ಜಲ್ದಿ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.